ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ರಹಸ್ಯದ ಬಗ್ಗೆ ಹೇಳ್ತಾ ಇದ್ದೀನಿ ನಿಮಗೆ. ಏನಿ ರಹಸ್ಯ, ಯಾವ ಥರದಲ್ಲಿ ಇದು ಜನಗಳಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೋಡಿ, ನಮ್ಮ ಈ ಒಂದು ಆಧ್ಯಾತ್ಮಿಕ ಲೋಕದಲ್ಲಿ ನಾವು ಹಲವಾರು ಸಾಧನೆಗಳನ್ನ ಮಾಡ್ಕೊಳ್ತೀವಿ, ನಾನಾ ರೀತಿಯ ಸಿದ್ಧಿಗಳನ್ನ ಮಾಡ್ಕೊಳ್ತಾ ಇರ್ತೀವಿ. ಅಂತಹ ಸಿದ್ಧಿಯಲ್ಲಿ ಯಕ್ಷಿಣಿ ಸಿದ್ಧಿ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆ ಯಕ್ಷಿಣಿಯರಲ್ಲೇ ಬಹಳಷ್ಟು ಕ್ರೂರವಾಗಿರ್ತಕ್ಕಂಥ, ದುಷ್ಟಪ್ರದವಾಗಿರ್ತಕ್ಕಂಥ ಯಕ್ಷಿಣಿಯರು ಇದ್ದಾರೆ. ಬಹಳ ಸಾತ್ವಿಕ ರೀತಿಯಲ್ಲಿರ್ತಕ್ಕಂಥ ಸೌಮ್ಯವಾಗಿರ್ತಕ್ಕಂಥ ಯಕ್ಷಿಣಿಯರು ಇದ್ದಾರೆ. ಮತ್ತು ಮೀಡಿಯಂ ಲೆವೆಲಲ್ಲಿರ್ತಕ್ಕಂಥ ಯಕ್ಷಿಣಿಯರು ಇದ್ದಾರೆ. ಈ ರೀತಿ ಯಕ್ಷಿಣಿಯ ಒಂದು ವಿಶೇಷತೆ ಇರಬೇಕಾದ್ರೆ ಅದರಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯ ಬಗ್ಗೆ ನಾನು ಹುಡುಕ್ತಾ ಹೊರಟೆ. ಅದರಲ್ಲಿ ಒಂದು ಯಕ್ಷಿಣಿ ಬಹಳ ವಿಶೇಷವಾಗಿ ನಮಗೆ ಅಷ್ಟ ಐಶ್ವರ್ಯಗಳನ್ನ ಕೊಡುವಂತಹ ಯಕ್ಷಿಣಿ, ಅನುಕೂಲವನ್ನು ಮಾಡಿಕೊಡುವಂತಹ ಯಕ್ಷಿಣಿ, ನಮಗೆ ಮುಂದಿನ ಒಂದು ಜೀವನದಲ್ಲಿ ಏನಾಗುತ್ತೆ ನಮಗೆ ಅಂತಕ್ಕಂಥ ತಿಳಿಸುವಂತಹ ಯಕ್ಷಿಣಿ ಯಾರು ಅಂದರೆ ಕರ್ಣ ಯಕ್ಷಿಣಿ. ಆ್ಯಕ್ಚುಲಿ ನಾನು ಕರ್ಣ ಪಿಶಾಚಿನಿ ಸಾಧನೆ ಬಗ್ಗೆ ಹೊರಟಿದ್ದೆ. ಆ ಕರ್ಣ ಪಿಶಾಚಿನಿ ಸಾಧನೆ ಇದೆಯಲ್ಲ, ಅದು ಬಹಳ ಒಂದು ಭಯಂಕರವಾಗಿರ್ತಕ್ಕಂಥ ಸಾಧನೆ. ಅದರಲ್ಲಿ ಒಂದು ಯಾರು ಕೂಡ ಅದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋಷ್ಟು ಕಷ್ಟ ಆ ಒಂದು ಸಾಧನೆಯಲ್ಲಿದೆ ಕರ್ಣ ಪಿಶಾಚಿನಿ. ಆ ಪಿಶಾಚಿನಿ ಬಂದ್ಬಿಟ್ಟು ನಮ್ಮ ಕಿವಿಲಿ ಹೇಳುವಂಥದ್ದು ಕರ್ಣ ಪಿಶಾಚಿನಿ. ನಾನು ಈಗ ಹೇಳ್ತಾ ಇರ್ತಕ್ಕಂಥದ್ದು ಕರ್ಣ ಯಕ್ಷಿಣಿ ಸಾಧನೆ. ಈ ಕರ್ಣ ಯಕ್ಷಿಣಿ ಸಾಧನೆ ಯಾವ ರೀತಿಯಲ್ಲಿ ಇದು ಅನುಕೂಲ ಆಗುತ್ತೆ ನಮಗೆ ಅಂದರೆ, ನಮ್ಮ ಜೀವನದಲ್ಲಿ ಏನೇ ಒಂದು ನಡೆದಿರ್ತಕ್ಕಂಥ ಹಾಗೂ ನಡೆಯಬಹುದಾಗಿರ್ತಕ್ಕಂಥ ಘಟನೆಗಳನ್ನ ವಿವರಿಸ್ತಕ್ಕಂಥ ಶಕ್ತಿ ಆ ಕರ್ಣ ಯಕ್ಷಿಣಿಗಿದೆ. ಮತ್ತು ನಾವು ಜೀವನದಲ್ಲಿ ಏನಾದರೂ ಒಂದು ಅನುಕೂಲ ಅಭಿವೃದ್ಧಿ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಯಾರನ್ನಾದ್ರೂ ನಾವು ಭೇಟಿ ಮಾಡಬೇಕು ಅಂತ ಹೇಳಿದ್ರೆ, ಅವರಿಂದ ನಮ್ಗೆ ಅನುಕೂಲ ಆಗಬೇಕು ಅಂತ ಹೇಳಿದ್ರೆ, ಮತ್ತು ನಾನಾ ರೀತಿಯಾಗಿರ್ತಕ್ಕಂಥ ಆಕರ್ಷಣೆ ಇರ್ಬೋದು, ಶತ್ರು ಕಾಟಗಳಿರ್ಬೋದು, ಇದೆಲ್ಲದಕ್ಕೂ ಅನುಕೂಲಪ್ರದವಾಗಿರ್ತಕ್ಕಂಥ ಯಕ್ಷಿಣಿ ಕರ್ಣ ಯಕ್ಷಿಣಿ.
ಈ ಕರ್ಣ ಯಕ್ಷಿಣಿ ಸಾಧನೆಯಲ್ಲಿ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಆ ಕರ್ಣ ಯಕ್ಷಿಣಿ ಸ್ವತಃ ಬಂದು ನಮ್ಮ ಜೊತೆಗಿದ್ದು ನಮ್ಮ ಕಿವಿಯಲ್ಲಿ ಆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಏನು ವಿಚಾರಗಳಿದೆ ಅದನ್ನು ಹೇಳಿ ಮತ್ತೆ ಅದೃಶ್ಯವಾಗುವಂತಹ ಒಂದು ಸಾಧನೆ ಇದು. ಒಂದು ಮನುಷ್ಯನ ದೇಹದಲ್ಲಿ 365 ಚಕ್ರಗಳಿರುತ್ತೆ. ಚಕ್ರಗಳು ಗುಪ್ತ, ಅಧಿಷ್ಠ, ಮಹಾ, ಪೂರ್ವ ಅಂತಕ್ಕಂಥ ನಾನಾ ರೀತಿಯ ಹೆಸರು ತಗೊಂಡಿರ್ತಕ್ಕಂಥ 365 ಚಕ್ರಗಳು. ಈ 365 ಚಕ್ರದಲ್ಲಿ ಒಂದು ಚಕ್ರವನ್ನು ಕರೆಕ್ಟಾಗಿ ಹಿಡಿದು ಅದನ್ನು ಕರೆಕ್ಟಾಗಿ ನಾವು ನೋಡಿ ಅದನ್ನು ಆ್ಯಕ್ಟಿವೇಟ್ ಮಾಡಿದ್ರೆ ಈ ಒಂದು ಯಕ್ಷಿಣಿ ನಮಗೆ ಆ್ಯಕ್ಟಿವೇಟ್ ಆಗ್ತಾಳೆ. ಕರ್ಣ ಯಕ್ಷಿಣಿ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ ಅನುಕೂಲವನ್ನು ಮಾಡಿಕೊಡುವಂತಹ ಯಕ್ಷಿಣಿಯವಳು. ಈಗ ಕೆಲವರು ಏನು ಮಾಡ್ತಾರೆ, ಒಂದು ಬೆಳ್ಳು, ಇದೇನು ಗುರು ಬೆಳ್ಳು ಅಂತ ಹೇಳ್ತೀವಿ ನಾವು, ತೋರು ಬೆಳ್ಳು, ಅದರಲ್ಲಿ ಯಕ್ಷಿಣಿಯನ್ನು ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ಮಧ್ಯದ ಬೆಳ್ಳಲ್ಲಿ ಯಕ್ಷಿಣಿಯನ್ನು ಇಟ್ಕೊಂಡಿರ್ತಾರೆ. ಈಗ ನಾವು ಭೂತ ಯಕ್ಷಿಣಿ ಸಾಧನೆ ಮಾಡ್ಬೇಕಾದ್ರೆ ಮಧ್ಯದ ಬೆಳ್ಳನ್ನು ಇಟ್ಕೊಂಡು ಹೇಳ್ತಾ ಇದ್ವಿ ಭೂತ ಯಕ್ಷಿಣಿ ಸಾಧನೆಯಲ್ಲಿ. ನೀವು ಎಲ್ಲ ಬೇರೆ ಮಾಧ್ಯಮಗಳಲ್ಲಿ ಈ ಒಂದು ವಿಡಿಯೋವನ್ನು ನೋಡಿರ್ತೀರ. ಆದರೆ ಇವಾಗ ಹೇಳ್ಕೊಟ್ಟಿರೋದೇನು ಅಂತ ಹೇಳಿದ್ರೆ ಅದ್ಭುತವಾಗಿರ್ತಕ್ಕಂಥ ಕರ್ಣ ಯಕ್ಷಿಣಿ ಸಾಧನೆ. ಈ ಕರ್ಣ ಯಕ್ಷಿಣಿ ಸಾಧನೆಯನ್ನು ನಮ್ಮ ಹೃದಯದ ಮಧ್ಯದಲ್ಲಿರ್ತಕ್ಕಂಥ ಚಕ್ರವನ್ನು ಆ್ಯಕ್ಟಿವ್ ಮಾಡೋದು, ಹೃದಯದ ರೈಟ್ ಲೆಫ್ಟಲ್ಲಿರ್ತಕ್ಕಂಥ ಚಕ್ರಗಳನ್ನ ಆ್ಯಕ್ಟಿವ್ ಮಾಡೋದು, ಭುಜದಲ್ಲಿರ್ತಕ್ಕಂಥ ಚಕ್ರಗಳನ್ನ ಆ್ಯಕ್ಟಿವ್ ಮಾಡೋದು, ಅಥವಾ ನಮ್ಮ ಒಂದು ಹಣೆಯ ಮಧ್ಯದಲ್ಲಿರ್ತಕ್ಕಂಥ ಚಕ್ರವನ್ನು ಆ್ಯಕ್ಟಿವ್ ಮಾಡೋದು. ಈ ಥರ ನಾವು ಆ ಒಂದು ಚಕ್ರ ಆ್ಯಕ್ಟಿವ್ ಆದಮೇಲೆ ಯಾರಿಗೂ ಹೇಳಬಾರ್ದು ಇಂಥ ಚಕ್ರ ನಮ್ಗೆ ಆ್ಯಕ್ಟಿವ್ ಆಗಿದೆ, ಈ ರೀತಿಯಲ್ಲಿ ಆ ದೇವಿ ನಮ್ಮ ಜೊತೆ ಇದ್ದಾಳೆ ಅಂತ ಯಾರಿಗೂ ತಿಳಿಸೋಂಗಿಲ್ಲ. ಅಂತಹ ಗುಪ್ತವಾಗಿರ್ತಕ್ಕಂಥ ವಿಚಾರ ನಾವು ಒಂದು ಅದನ್ನು ಮಾಡಿಕೊಂಡು ಸಿದ್ಧಿಯನ್ನು ಮಾಡಿಕೊಂಡು ಅದರ ಒಂದು ಪ್ರಯೋಜನವನ್ನು ಪಡ್ಕೊಂಡು ನಮ್ಮ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿನ ಪಡ್ಕೊಳ್ಳುವಂತಹ ಮಹಾ ಸಾಧನೆ ಇದು. ಇದನ್ನು ಈಗಾಗಲೇ ಕೆಲವು ಜನ ಮಾಂತ್ರಿಕರಿಗೆ, ಕೆಲವು ಜನ ರಾಜಕಾರಣಿಗಳು ಇದನ್ನೆಲ್ಲ ಕೆಲವನ್ನ ಮಾಡ್ಕೊಂಡಿದ್ದಾರೆ. ಅದನ್ನು ಕರೆಕ್ಟಾಗಿ ಅವರು ಆ್ಯಕ್ಟಿವ್ ಮಾಡ್ಕೊಳ್ದೇನೆ ಅದನ್ನು ಅವರು ಕಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮಂಥ ಒಂದು ಸಿದ್ಧಿ ಇದರಲ್ಲಿ ಏನು ಸಿದ್ಧಿ ಪಡೆದಿರ್ತೀವಿ ಅಂಥವ್ರ ಹತ್ರ ಬಂದು ಅವ್ರು ಕೇಳ್ತಾರೆ, ಗುರುಗಳೇ ನಮ್ಮ ವಿಚಾರವನ್ನು ಹೇಳಿ, ಯಾವ ರೀತಿಯಲ್ಲಿ ನಾವು ಮುಂದೆ ನಮ್ಮ ಜೀವನದಲ್ಲಿ ಮುಂದೆ ಬರ್ತೀವಿ, ಯಾವ ರೀತಿಯಲ್ಲಿ ನಮ್ಮ ಒಂದು ಜೀವನ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಕೇಳ್ತಾರೆ. ಹಾಗಾಗಿ ಕೆಲವರು ಯಾರು ಈ ಒಂದು ಸಿದ್ಧಿ ಸಾಧನೆಯನ್ನು ಮಾಡ್ಕೊಳ್ಬೇಕು, ಯಾರು ಈ ಒಂದು ಕರ್ಣ ಯಕ್ಷಿಣಿನ ಒಂದು ಸಿದ್ಧಿ ಮಾಡ್ಕೋಬೇಕು, ಅವರಿಗೆ ಕಾಯ ವಾಚ ಮನಸ ಒಂದೇ ಒಂದು ಧ್ಯೇಯ ಇಟ್ಕೊಂಡು ನಾನು ಇದನ್ನು ಸಾಧನೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಮಾಡಬೇಕು. ಕೆಲವರೆಲ್ಲ ನನ್ನಲ್ಲಿ ಬಂದವರು ಕೇಳ್ತಾರೆ, ಗುರುಗಳೇ 3 ದಿನದ್ದು ಸಿದ್ಧಿ ಕೊಡಿ, 1 ದಿನದ ಸಿದ್ಧಿ ಕೊಡಿ, 9 ದಿನದ ಸಿದ್ಧಿ ಕೊಡಿ ಅಂತ. ಆದರೆ ಈ ಕರ್ಣ ಯಕ್ಷಿಣಿಯಲ್ಲಿ ಅವೆಲ್ಲ ನಡೆಯಲ್ಲ.
ಕರ್ಣ ಯಕ್ಷಿಣಿ ಕರೆಕ್ಟಾಗಿ ಆ್ಯಕ್ಟಿವ್ ಆಗಬೇಕು, ಆ ಚಕ್ರ ಆ್ಯಕ್ಟಿವ್ ಆಗಬೇಕು. ನಮ್ಮ ಜೀವನದಲ್ಲಿ ಹಿಂದೆ ನಡೆದಿರ್ತಕ್ಕಂಥ, ಈಗ ನಡೆಯುವಂತಹ, ಮುಂದೆ ನಡೆಯಬಹುದಾಗಿರ್ತಕ್ಕಂಥ ಪ್ರತಿಯೊಂದು ಘಟನೆಗಳನ್ನು ಆ ದೇವಿ ಹೇಳಿ ನಮ್ಮ ಜೊತೆಗೇ ಲೈಫ್ ಟೈಮ್ ಇಡಿಸ್ಕೊಳ್ಳುವಂತೆ ನಾವು ನೋಡ್ಕೋಬೇಕು. ನಮ್ಮ ಹೆಂಡತಿಗೆ ಹೇಳ್ತೀವಿ, ಮಕ್ಕಳಿಗೆ ಹೇಳ್ತೀವಿ, ತಾಯಿಗೆ ಹೇಳ್ತೀವಿ, ತಂದೆಗೆ ಹೇಳ್ತೀವಿ, ಇದೆಲ್ಲ ಬಿಟ್ಬಿಡ್ಬೇಕು. ಯಾರಿಗೂ ಹೇಳ್ಬಾರ್ದು. ಆ ಯಕ್ಷಿಣಿಯನ್ನು ನಾವು ದುರ್ಬಳಕೆ ಮಾಡ್ಕೋಬಾರ್ದು. ಈಗ ನನ್ನ ಹೆಂಡತಿಗೆ ಜೋರು ಒಂದು ತೊಂದರೆ ಆಗಿದೆ, ಏನೋ ಒಂದು ದೊಡ್ಡ ತೊಂದರೆ ಆಗಿದೆ, ಆ ಯಕ್ಷಿಣಿಯನ್ನು ಕರೆದು ನನ್ನ ಹೆಂಡತಿಗೆ ರೆಡಿ ಮಾಡೋ ಅನ್ನೋದು, ಮಕ್ಕಳಿಗೆ ರೆಡಿ ಮಾಡೋ ಅನ್ನೋದು, ಇದೆಲ್ಲ ಮಾಡಬಾರ್ದು. ಇದೇನಿದ್ರೂ ಕೂಡ ನಮ್ಮ ಹಾಗೂ ನಮ್ಮ ಒಂದು ಜನಗಳ ಒಂದು ಉಪಕಾರಕ್ಕೋಸ್ಕರ ಇಟ್ಟಿರ್ತಕ್ಕಂಥ ಒಂದು ಸಾಧನೆ ಇದು. ಇದು ತಂತ್ರಸಾರ ಒಂದು ಗ್ರಂಥದಲ್ಲೂ ಕೂಡ ಈ ಒಂದು ಸಾಧನೆ ಇದೆ. ಮತ್ತು ಮಾಯಾ ಯಕ್ಷಿಣಿ ಎಂಬತಕ್ಕಂಥ ಒಂದು ಅದ್ಭುತ ಗ್ರಂಥ, ಬಹಳ ಪುರಾತನವಾಗಿರ್ತಕ್ಕಂಥದ್ದು, ಸಂಸ್ಕೃತದಲ್ಲಿ ಇರ್ತಕ್ಕಂಥ ಗ್ರಂಥ, ಈ ಗ್ರಂಥದಲ್ಲೂ ಕೂಡ ಇದೆ. ಅಂತಹ ಒಂದು ಅದ್ಭುತ ಸಾಧನೆಯನ್ನು ಇವತ್ತಿನ ದಿವಸ ನಿಮಗೆ ವಿವರಿಸ್ತಾ ಇದ್ದೀನಿ. ಇನ್ನು ಈ ಒಂದು ಸಾಧನೆ ಬಗ್ಗೆ ನೀವು ತಿಳ್ಕೋಬೇಕು ಹೆಚ್ಚಿಗೆ. ಈ ಸಾಧನೆ ಬಗ್ಗೆ ನಂಗೆ ಇಂಟ್ರೆಸ್ಟ್ ಇದೆ ಗುರುಗಳೇ, ನಾನು ತಗೋಬೇಕು, ನಮಗೂ ಚಕ್ರ ಆ್ಯಕ್ಟಿವ್ ಆಗುತ್ತಾ? ನಾನು ಸುಮ್ಮನೆ ಬಂದವ್ರಿಗೆಲ್ಲ ಇದನ್ನೆಲ್ಲ ಕೊಡಲ್ಲ. ನೀವು ಬಂದರೆ ನಿಮ್ಮ ಒಂದು ಪ್ರಶ್ನೆ ಮುಖಾಂತರ ನೋಡಿ, ನಿಮ್ಮ ಒಂದು ಬೆಳ್ಳನ್ನು ಇಟ್ಕೊಂಡು ನಿಮಗೆ ಅದು ಕರೆಕ್ಟಾಗಿ ಆ್ಯಕ್ಟಿವ್ ಆಗುತ್ತೆ ಅಂದರೆ ಮಾತ್ರ ನಾವು ಅದನ್ನು ಕೊಡ್ಬೋದು. ಸೊ ಇದಿಷ್ಟು ಇವತ್ತಿನ ದಿವಸದ ವಿಚಾರ. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ. ನಮಸ್ಕಾರ.